ಸಮಬಾಳು, ಅನೇಕ ಅಭಿವೃದ್ಧಿಯನ್ನು ನಗರ ಅಥವಾ ಗ್ರಾಮೀಣ ಭಾಗ ಅನ್ನುವಂಥ ತಾರತಮ್ಯದಿಂದಲೇ ಅಭಿವೃದ್ಧಿಯನ್ನು ಮಾಡಿ ಅಭಿವೃದ್ಧಿಯ ಶಕ್ತಿಯನ್ನು ದುಡಿಯುವಂಥ ಕೈಗಳಿಗೆ ಕೆಲಸವನ್ನು ಕೊಡುವಂಥದ್ದು. ಇಡೀ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಶಿಕ್ಷಣವನ್ನು ಹೊಂದಬೇಕು. ಶಿಕ್ಷಣದ ಶಿಕ್ಷಣದ ಮುಖಾಂತರ ಈ ನಾಡಿನ ದೇಶದ ಅಭಿವೃದ್ಧಿಯನ್ನು ಕಾಣಕ್ಕೆ ಸಾಧ್ಯ ಅನ್ನುವಂಥ ಅನೇಕ ವಿಚಾರಗಳನ್ನು ಒಳಗೊಂಡಿರ್ತಕ್ಕಂಥ ನಮ್ಮ ಸ್ವತಂತ್ರ ಪೂರ್ವ ಪೂರ್ವದಲ್ಲಿ ಪೂರ್ವಜರು ಮಹಾತ್ಮ ಗಾಂಧಿ ಅಂತ ಅನೇಕ ಮಹಾತ್ಮರು, ಅನೇಕ ಮಹನೀಯರು ಎಲ್ಲರೂ ಲಕ್ಷಾಂತರ ಜನ ತ್ಯಾಗ ಬಲಿದಾನ ಮಾಡ ಮಾಡೋದ್ರ ಮುಖಾಂತರ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟು ಅಲ್ಲಿಂದ ಇಲ್ಲಿಯವರೆಗೂ ಕೂಡ ನಾವೆಲ್ಲರೂ ಸಂಪೂರ್ಣ ಅನ್ನೋದಕ್ಕೆ ನನಗೆ ನಾನು ಶಾಸಕನಾಗಿ ಎಷ್ಟು ಮಟ್ಟಿಗೆ ಸ ಹೇಳಕ್ಕೆ ಸಾಧ್ಯನೋ ನಗರ ತುಂಬ ಗ್ರಾಮೀಣ ಭಾಗದಲ್ಲಿ ಅಲ್ಲ ಸ ತಕ್ಕ ಮಟ್ಟಿಗೆ ನಾವು ತೃಪ್ತರಾಗಿದ್ದೀವಿ ಅನ್ನುವಂಥ ಮಾತನ್ನು ಇಷ್ಟರಿಂದ ಮೇಲ್ಗಡೆ ಹೇಳಬೇಕು ಹೊರತು ಹೃದಯ ಆನಂತರದಿಂದ ಹೇಳೋಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಅಂಥ ಒಂದು ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರಗಳಾಗಿರ್ಬೋದು, ಅಂಥ ಒಂದು ಕೆಲಸವನ್ನು ಮಾಡೋಕ್ಕೆ ಆಗದೇ ಇರ್ತಕ್ಕಂಥ ಕೆಲಸವನ್ನು ದೇಶದ ಅನೇಕ ಸಂಘ ಸಂಸ್ಥೆಗಳು ಇವತ್ತು ಈ ರೀತಿಯ ಜನಸೇವೆಯನ್ನು, ಗ್ರಾಮೀಣ ಸೇವೆಯನ್ನು, ನೊಂದ ವರ್ಗಕ್ಕೆ ಶಕ್ತಿಯನ್ನು ಕೊಡ್ತಕ್ಕಂಥ ಅನೇಕ ರೀತಿಯ ಸೇವೆಯನ್ನು ಮಾಡ್ಕೊಂಡು ಬಂದಿರುವಂಥದ್ದನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ನಾವು ಆ ರೀತಿಯಲ್ಲಿ ಇವತ್ತು ಕೂಡ ನಮ್ಮ ಶಿರಸಿಯ ಹೆಮ್ಮೆಯ ಸ್ಕೊಡವೆಸ್ ಸಂಸ್ಥೆ ಹಲವಾರು ವಿಚಾರದಲ್ಲಿ ಹಲವಾರು ರೀತಿಯ ಸೇವೆಯನ್ನು ಸಲ್ಲಿಸುವ ಮುಖಾಂತರ ಬಹಳ ಹೆಮ್ಮೆಯನ್ನು ಹೆಮ್ಮೆಯಿಂದ ಈ ಕಾರ್ಯಕ್ರಮವನ್ನು ನಾವು ಸಾಧಕರಿಗೆ ಸನ್ಮಾನವನ್ನು ಮಾಡಿ ದೀಪ ಹಚ್ಚಿ ಉದ್ಘಾಟನೆಯನ್ನು ನಾವು ಮಾಡಿದ್ವಿ. ನಾವು ದೀಪ ಬೆಳಕನ್ನು ಚೆಲ್ಲೈತೆ. ಇವತ್ತು ಅನೇಕ ಯುವ ಯುವತಿಯ ಎಳೆ ಪ್ರತಿಭೆಗಳು ಇವತ್ತು ನಮ್ಮ ಮುಂದೆ ಕೂತಿರುವಂತಹದ್ದು. ಇನ್ನೊಂದು ಕಡೆ ಅನೇಕ ಹಿರಿಯರು, ಇಂಥ ಅನೇಕ ಸಾಹಿತಿಗಳು, ಚಿಂತಕರು, ಇವರೆಲ್ಲರ ಮಧ್ಯದಲ್ಲಿ ನಮ್ಮ ಮುಂದೆ ಇರ್ತಕ್ಕಂಥ ಪತ್ರಕರ್ತರು. ಇವತ್ತು ಪತ್ರಕರ್ತರ ಪೆನ್ನಿಗೆ ಹಾಳಿಗೆ ಬರೆಯೋದಕ್ಕೆ ಅವ್ರಿಗೂ ಭಾಳಷ್ಟು ಶಬ್ದಗಳು, ವಿಚಾರಗಳು ಬೇಕಾಗತ್ತೆ. ನಮ್ಮ ಸಾಹಿತಿಗಳು ಅವ್ರದ್ದೇ ಆದಂಥ ಕಲ್ಪನೆಯಲ್ಲಿ ದೇಶ ಜಗ ಜಗತ್ತಿರ್ಬೋದು, ದೇಶ ಇರ್ಬೋದು, ನಮ್ಮ ನಗರ ಗ್ರಾಮೀಣ ಭಾಗದ ಬದುಕು ಹಸನ ಆಗಬೇಕು ಅಂತ ವಿಚಾರದಲ್ಲಿ ಅನೇಕ ರೀತಿಯ ಕವನ ಕಾವ್ಯಗಳ ಮುಖಾಂತರ ಪುಸ್ತಕಗಳನ್ನು ಬರೆದು.